ಎಲ್ಲೋದ್ರೂ ಯಾವ್ದೋ ಒಂದು ಹೆಲ್ತ್ ಕ್ಯಾಂಪ್ ಮಾಡ್ತಾರೆ. ಹೆಲ್ತ್ ಕ್ಯಾಂಪ್ ಅಲ್ಲಿ ಯಾರಾದ್ರೂ ಆಗ್ಲಿ ಹೆಲ್ತ್ ಕ್ಯಾಂಪ್ ಮಾಡೋದು ಆರೋಗ್ಯನ ಸುಧಾರಿಸ್ಕೋಬೇಕು, ಆರೋಗ್ಯದ ಏನು ಏರುಪೇರಾಗಿದೆ ಅಂತ ಚೆಕ್ ಮಾಡೋಕ್ಕೆ ಹೆಲ್ತ್ ಕ್ಯಾಂಪ್ ಮಾಡ್ತೀವಿ. ಅಲ್ಲಿ ರಾಜಕಾರಣ ಅದು ಯಾವ್ದು ತುಂಬಾ ಉಗ್ರಕ್ಕೆ ಒಳಪಟ್ಟು ಏನೋ ಭಾಷಣ ಮಾಡೋದು, ಯಾರೋ ಸ್ಕ್ರಿಪ್ಟ್ ಬರ್ಕೊಡೋದು, ಆ ಸ್ಕ್ರಿಪ್ಟ್ ಇವ್ರು ಬಂದು ಓದೋದು, ಇವೆಲ್ಲ ಬಿಟ್ಬಿಡ್ಬೇಕು. ಗೆದ್ದಿದ್ದೀರಿ, ನೀವು ಸೋತಿದ್ದೀರಿ, ನೀವು ಮುಂದಿನ ಇನ್ನು ನನ್ನ ಪ್ರಕಾರ ಮೂರು ವರ್ಷ ಇನ್ನು ನಿಮ್ಗೆ ಅವಕಾಶ ಇಲ್ಲ. ನೋಡ್ರಿ, ಭ್ರಷ್ಟಾಚಾರ ಭ್ರಷ್ಟಾಚಾರ ಪುರಾವೆಗಳಿದ್ರೆ ನಿಮ್ಮ ಹತ್ರ ಏನಾದ್ರೂ ಸಾಕ್ಷ್ಯಾಧಾರಗಳಿದ್ರೆ ದಯವಿಟ್ಟು ದೊಡ್ಡ ದೊಡ್ಡ ಮಟ್ಟದ ಲೋಕಾಯುಕ್ತ ಇದೆ, ಇಂಡಿಯರ್ ಬಂದೋದ್ರು, ಇಲ್ಲಾರ I T ಇದ್ದಾರೆ, ಈ ತರ ಸುಮಾರು ಇಲಾಖೆಗಳಿದ್ದಾವೆ. ಎಲ್ಲರಿಗೂ ದಯವಿಟ್ಟು ಎತ್ಕೊಂಡೋಗಿ ಒಂದು ಕಂಪ್ಲೇಂಟ್ ಕೊಡ್ಬೇಕು. ಬಾಯ್ ಬಿಟ್ರೆ ಭ್ರಷ್ಟಾಚಾರ ಭ್ರಷ್ಟಾಚಾರ ಅನ್ನೋದನ್ನ ಕಡಿಮೆ ಮಾಡ್ಬೇಕು. ಏನಕ್ಕೆ ಮಾತಾಡ್ತಾ ಇದೀನಿ ಅಂತಂದ್ರೆ, ನಮ್ಮ ಮಾಲೂರು ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ಆಗುವಂತ ಏನು ಅಭಿವೃದ್ಧಿ ಕೆಲಸಗಳಿದ್ದಾವೆ, ಆ ಕೆಲಸಗಳನ್ನ ಆಗ್ಬಿಟ್ರೆ ನಮ್ಮ ಮಾಲೂರು ತಾಲೂಕಲ್ಲಿ ನಾವು ಇರಕ್ ಸಾಧ್ಯನೇ ಇಲ್ಲ ಅನ್ನೋದು ಈ ವರ್ಗದವ್ರಿಗೆ ಅರ್ಥ ಆಗ್ಬಿಟ್ಟೆ. ಅರ್ಥ ಆಗ್ಬಿಟ್ರೆ ಏನೋ ಈ ಮೂರು ವರ್ಷದಲ್ಲಿ ನಮ್ಗೆ ಅಭಿವೃದ್ಧಿ ಕೆಲಸಗಳು ಆಗ್ತದಲ್ಲ, ಅದೇನಾದ್ರೂ ಆಯ್ತು ಅಂತಂದ್ರೆ ಎಲ್ಲಾದ್ರೂ ಅವ್ರಿಗೆ ಏನೊಂದು ಹೆಸರು ಅದನ್ನ ಕಡಿಮೆ ಮಾಡಬೇಕು. ಅವ್ರ ಮೇಲೆ ಇರ್ತಕ್ಕಂಥ ಜನರ ಭಾವನೆಗಳನ್ನ ಕೆಟ್ಟದಾಗಿ ತೋರಿಸ್ಬೇಕು ಅನ್ನೋದು ಒಂದು ದೊಡ್ಡ ಒಂದು ಗುಂಪು ಕಟ್ಕೊಂಡ್ಬಿಟ್ಟವ್ರೆ. ಅವರೆಲ್ಲ ಬಿಟ್ರೆ ಅವೆಲ್ಲ ಪೇಮೆಂಟ್ ಗಿರಾಕಿದ್ರು. ನಮ್ಮ ಹತ್ರ ಇದ್ದಾವೆ, ನಮ್ಮ ಹತ್ರ ಇದ್ರೆ ನಾವು ಅವ್ರ ಬಗ್ಗೆ ಮಾತಾಡೋಕ್ಕೂ ಆಗಲ್ಲ. ಇನ್ನೂರಲ್ಲಿ ಮಾತಾಡಿಲ್ಲ, ನಾನು ಮಾತಾಡ್ಬಾರ್ದು ಅಂತಿದ್ದೆ, ಸಣ್ಣ ಮಾತಾಡ್ಲೇ ಬರ್ತೀನಿ. ನಾನು ನಾನು ಈಗ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಸ್ಥಾನದಲ್ಲಿದ್ದೀನಿ. ನಮ್ಮನ್ನು ಒಬ್ಬ ಜಿಲ್ಲಾ ಒಬ್ಬ ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಅರವತ್ತು ಸಾವಿರದ ಮೂವತ್ತೊಂದು ಮತಗಳ ಕೊಟ್ಟು ನನ್ನ ಆಯ್ಕೆ ಮಾಡಿದ್ರು. ಅದ್ರ ಜೊತೆಗೆ ನನ್ನ ಮೇಲೆ ನಂಬಿಕೆ ಇಟ್ಟು ನಮ್ಮ ರಾಜ್ಯಾಧ್ಯಕ್ಷರು ಹಾಗೂ ನಮ್ಮ ಏನು ಇದು ರಾಷ್ಟ್ರ ನಮ್ಮ ರಾಜ್ಯ ಉಸ್ತುವಾರಿಗಳಾದಂತಹ ನಿಗಮ್ ಭಂಡಾರಿ ಅವರು ನನ್ನ ಮೇಲೆ ನಂಬಿಕೆ ಇಟ್ಟು ನಮ್ಮ ಹಾಸನ ಜಿಲ್ಲಾ ಉಸ್ತುವಾರಿ ಉಸ್ತುವಾರಿಗಳನ್ನ ಮಾಡಿದ್ರು, ಯುವ ಕಾಂಗ್ರೆಸ್ ಉಸ್ತುವಾರಿಗಳು ಮಾಡಿದ್ರು. ಇಲ್ಲ ಮಾತಾಡ್ಲೇಬೇಕು. ನಾವು ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಇನ್ಮೇಲೆ ಮಾತಾಡ್ಲಿಲ್ಲ ಅಂತಂದ್ರೆ ಚೆನ್ನಾಗಿರಲ್ಲ. ಮಾತಾಡೋಣ ಇನ್ಮೇಲೆ. ನಾವು ಯಾವ್ದಾದ್ರು ವೇದಿಕೆ ಸಿಕ್ತು ಅಂತಂದ್ರೆ ರಾಜಕೀಯ ಭಾಷಣ ಮಾಡೋಣ. ನಾನು ಮುಂಚೆನೇ ಹೇಳ್ಕೊಂಡಿದ್ದೀನಿ, ನಾನು ಯುವಕರಿಗೆ ಮುಂದೆನೂ ಅಷ್ಟೇ, ಇನ್ನು ಮುಂದಕ್ಕೂ ಅಷ್ಟೇ, ಮುಂದೆ ನಾವಿದ್ದೀವಿ, ಇನ್ನು ಮುಂದಕ್ಕೂ ಅಷ್ಟೇ. ನಾವು ನನ್ನ ಕುಟುಂಬ, ನನ್ನ ತಂದೆಯವರು ಯುವಕರ ಪರವಾಗಿ, ಮಾಲೂರು ಜನತೆ ಪರವಾಗಿ ಸದಾ ಇರ್ತೀವಿ ಅಂತ ಹೇಳ್ತಾ ಹೆಚ್ಚು ರಾಜಕಾರಣದ ಭಾಷಣ ಮಾಡೋದ್ ಬೇಡ. ಇನ್ನು ಮಳೆ ಬಂದ್ರೆ ಪಾಪ ಹುಡುಗರಿಗೆ ತೊಂದರೆ ಆಗ್ತದೆ ಅಂತ ಹೇಳ್ತಾ ಎರಡು ಮಾತು.